ಗ್ರಾಮದ ಎಲ್ಲ ಮತ ಬಾಂಧವರೇ, ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಇವತ್ತು ಬೆಳಿಗ್ಗೆ ಕೊಂಡಜ್ಜಿಯಿಂದ ಹರಿಹರ ಭಾಗದ ಎಂ ಪಿ ಎಲೆಕ್ಷನ್ ನ ಒಂದು ಮತದಾನದ ಒಂದು ಕಾರ್ಯಕ್ರಮ ಶುರು ಮಾಡಿದ್ವಿ. ನಮ್ ಜೊತೆ ನಮ್ಮ ಎಂ ಎಲ್ ಎ ಅವರಾದ ಮಾಜಿ ಎಂ ಎಲ್ ಎ ರಾಮಚ ಅವರಿದ್ದಾರೆ, ಜೊತೆಗೆ ಶ್ರೀನಿವಾಸ್ ನಂದಿಗಾವಿ ಅವರಿದ್ದಾರೆ, ಹಾಗೂ ಜೆಡಿಎಸ್ ಮತ್ತು ವಾಗೀಶ್ ಸ್ವಾಮಿ ಅವರು ಬಿಜೆಪಿಯಿಂದ ಬಂದಿದ್ದಾರೆ. ಜೆಡಿಎಸ್ ಇಂದ ಜನಾಬ್ ಹಬೀಬುಲ್ಲಾ ಸಾಬ್ ಅವರು ಇದ್ದಾರೆ. ಸುಮಾರು ಜನ ಕಾಂಗ್ರೆಸ್ ಮುಖಂಡರಿದ್ದಾರೆ, ಬ್ಲಾಕ್ ಅಧ್ಯಕ್ಷರಿದ್ದಾರೆ. ಬಹಳ ಚೆನ್ನಾಗಿ ಈ ಹರಿಹರ ಕ್ಷೇತ್ರದ ಒಂದು ಮತಯಾಚನೆ ಕಾರ್ಯಕ್ರಮ ನಡೀತಾ ಇದೆ. ಒಂದು ವಿಜಯೋತ್ಸವದ ನಿಟ್ಟಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ತಪ್ಪಾಗ್ಲಾರ್ದು.
ಸತತವಾಗಿ ನಾಲ್ಕು ಬಾರಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಅಧಿಕಾರದಲ್ಲಿದ್ದರೂ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಿದೆ. ನೀವು ಗೆದ್ದು ಬಂದ ನಂತರ ಉದ್ಯೋಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡು ಕೊಡುವ ಅವಕಾಶವನ್ನು ಮಾಡಿಕೊಡ್ತೀರಾ?
ಈಗ ಎಲ್ಲ ಪಕ್ಷದಲ್ಲೂ ಕೂಡ ಆಶ್ವಾಸನೆ ಕೊಡ್ತಾರೆ. ನಾನು ಕೂಡ ಈಗ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ದಾವಣಗೆರೆ ಉತ್ತರ ದಕ್ಷಿಣ ಓಡಾಡಿದ್ದೀನಿ. ಹತ್ರದಲ್ಲೇ ಜನರ ಕಷ್ಟ ಸುಖ ಆಲಿಸಿದ್ದೀನಿ. ಅಲ್ಲಿ ಎಲ್ಲಿ ಹೋದ್ರೂ ಕೇಳೋದು ಅದೇ, ನಿರುದ್ಯೋಗ ಡಿಗ್ರಿ ಮಾಡಿರೋಂಥವ್ರು ಅವ್ರು ಹೋಗಿ ಬೆಂಗಳೂರಲ್ಲಿ ಅಥವಾ ಬೇರೆ ಕಣ್ಣ ಇದ್ರಲ್ಲಿ ಸಿಟಿನಲ್ಲಿ ಸೆಟ್ಲ್ ಆಗ್ತಾರೆ. ಇಲ್ಲಿ ದಾವಣಗೆರೆನಲ್ಲಿ ಒಂದು I T B T company ಆದ್ರೆ ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ. ಸೊ ಆದ್ಯತೆ ಮೇಲೆ ಗೆದ್ದ ಮೇಲೆ ಡೆಫಿನೆಟ್ಲಿ ವರ್ಕ್ ಮಾಡೋಣ, ಒಂದು I T B T sector start ಮಾಡ್ಲಿಕ್ಕೆ.
ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಎರಡು ಕಂಪನಿಗಳು ಹರಿಹರ ಇದಕ್ಕೆ ಮುಚ್ಚಿದಾವೆ. ಇದಕ್ಕೆ ನೀವೇನೇ ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅಲ್ಲ, ಅದನ್ನ ಅಲ್ಲಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ಬೇಕಾಗತ್ತೆ, ನೋಡೋಣ ಅದನ್ನ ಮತ್ತೆ ಸ್ಟಾರ್ಟ್ ಮಾಡಕ್ಕಾಗತ್ತಾ ಅಥವಾ ಡೆಫಿನೆಟ್ಲಿ ಹೊಸ ಉದ್ಯೋಗ ಕಂಪ್ನೀಸ್ನ ಕರೆದ್ಬಿಟ್ಟು ಅಲ್ಲಿ ಒಂದು ಅವಕಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಬರೋಬರ್. ಈಗ ಕುಡಿಯೋ ನೀರಿನ ವ್ಯವಸ್ಥೆ ತುಂಗಭದ್ರಾ ನದಿ ಇದ್ರೂ ಸಹಿತ ಹರಿಹರ ಜನತೆಗೆ ಕುಡಿಯೋ ನೀರಿನ ಆಕಾರ ಜಾಸ್ತಿ ಆಗಿದೆ. ಇದನ್ನ ಯಾವ ರೀತಿ ಬಗೆಹರಿಸ್ತೀರಾ ಮೇಡಮ್ ನೀವು ಗೆದ್ದು ಬಂದ ನಂತರ?
ತುಂಗಭದ್ರಾ ನದಿಗೆ ಬ್ಯಾರೇಜ್ ಕಟ್ಟೋದಾಯ್ತು, ಚೆಕ್ ಡ್ಯಾಮ್ಸ್ ಮಾಡೋದಾಯ್ತು, ಜೊತೆಗೆ ಇಲ್ಲಿ ಕೆರೆಗಳಿಗೂ ಕೂಡ ನೀರು ತುಂಬಿಸೋ ಒಂದು ಯೋಜನೆ ಶುರು ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿರುವ ರೈತರಿದ್ದಾರೆ, ಮುಖಂಡರಿದ್ದಾರೆ, ಅವ್ರ ಜೊತೆ ಕೂಡ ಸಮಾಲೋಚನೆ ಮಾಡಿ ಒಂದು ಶಾಶ್ವತ ಪರಿಹಾರ ಕುಡಿಯೋ ನೀರು ಮತ್ತೆ ರೈತರಿಗೂ ಕೂಡ ಕಂಡುಹಿಡಿಯೋಕೆ ಮಾಡ್ತೀವಿ.
ಆ, ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಬೇಕಂತೇಳಿ ನಮ್ಮ ನಂದಿಗಾವಿ ಶ್ರೀನಿವಾಸ ಅವರ ಮುಂದಾಳತ್ವದಲ್ಲಿ ನಡೀತಾ ಇತ್ತು. ಇದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅದಕ್ಕೆ ಡಿಪಾರ್ಟ್ಮೆಂಟ್ ಇಂದ ಯಾರು ಬಂದಿರ್ತಾರೆ, ಸಮೀಕ್ಷೆ ಮಾಡಿರ್ತಾರೆ. ಈಗ ನಮಗೆ ಎಲ್ಲ ಊರ್ನವರು ಕೇಳ್ತಾರೆ, ಒಂದ್ ಹಾಸ್ಪಿಟಲ್ ಬೇಕು, ಒಂದ್ ಕಾಲೇಜ್ ಬೇಕು ಅಂತ. ಬಟ್ ಡಿಪಾರ್ಟ್ಮೆಂಟ್ ಇಂದ ಬಂದು ಒಂದ್ ಸರ್ವೆ ಆಗುತ್ತೆ. ಸರ್ವೆ ಪ್ರಕಾರ ಅಲ್ಲಿ ಆದ್ಯತೆ ಅವಶ್ಯಕತೆ ಇದೆನಾ ಇಲ್ಲ ನೋಡ್ಕೊಂಡು ಡಿಸೈಡ್ ಮಾಡ್ತಾರೆ. ಡೆಫಿನೆಟ್ಲಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ ನ ಕರೆಯೋಣಂತ ಒಂದ್ ಸರ್ವೆ ಮಾಡೋಣ, ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಇಲ್ಲಿ ಅವಶ್ಯಕತೆ ಇದೆ ಅಂದ್ರೆ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಇಲ್ಲ.
Okay, thank you madam.